ಸ್ನೇಹಿತರೆ, ಕೆಲವೊಂದು ನೋವಿನ ನೆನಪುಗಳು ನಮ್ಮ ಹೃದಯದ ಆಳದಲ್ಲಿ ಅಂಟಿಕೊಳ್ಳುತ್ತವೆ. ನಾವು ಅದನ್ನು ಮರೆಯಲು ಎಷ್ಟು ಪ್ರಯತ್ನ ಪಟ್ಟರೂ ಅವು ನಮ್ಮನ್ನು ಮರೆಯುವುದಿಲ್ಲ. ಕೆಲವೊಮ್ಮೆ ಏನಾದರೂ ಸಮಸ್ಯೆ, ಯಾರಾದರೂ ಹೇಳಿದ ಮಾತು ನಮ್ಮ ಮನಸ್ಸನ್ನು ಆಳವಾಗಿ ನೋಯಿಸುತ್ತದೆ. ನಮಗೆ ನಮ್ಮ ಮೇಲೇ ಬೇಸರವಾಗುತ್ತದೆ. ತಕ್ಷಣ ಮನಸ್ಸು ಖಿನ್ನತೆಗೆ ಜಾರುತ್ತದೆ. ನೀವು ಕೂಡ ಇಂತಹ ಪರಿಸ್ಥಿತಿಯನ್ನು ಅನುಭವಿಸಿದ್ದೀರಾ? ನೀವು ಏನು ಮಾಡಿದರೂ ಈ ನೋವು ಕಡಿಮೆಯಾಗುವುದಿಲ್ಲ. ನೀವು ಎಲ್ಲಿ ಹೋದರೂ ಅದೇ ಯೋಚನೆ ಮತ್ತೆ ಮತ್ತೆ ನಿಮ್ಮ ಮನಸ್ಸನ್ನು ಕಾಡುತ್ತಾ ಇರುತ್ತದೆಯಾ? ಹಾಗಾದರೆ ಏನು ಮಾಡಬೇಕು? ಈ ನೋವಿನಿಂದ ಹೇಗೆ ಹೊರಬರಬಹುದು? ಸ್ನೇಹಿತರೆ, ನೀವು ದುಃಖದಲ್ಲಿರುವಾಗ, ನಿಮ್ಮ ಮನಸ್ಸಿಗೆ ನೋವಾದಾಗ ಅದನ್ನು ಎದುರಿಸಲು, ನಿಮ್ಮ ಮನಸ್ಸಿಗೆ ಶಾಂತಿ ತರಲು ಕೆಲವು ಶಕ್ತಿಯುತ ಮಾರ್ಗಗಳಿವೆ. ನಾನು ಹೇಳುವ ಈ ಹತ್ತು ಮ್ಯಾಜಿಕ್ ಟಿಪ್ಸ್ ನಿಮಗೆ ನೋವನ್ನು ತಕ್ಷಣ ಕಡಿಮೆ ಮಾಡಿ ಜೀವನವನ್ನು ಮತ್ತೊಮ್ಮೆ ಸಂತೋಷದಿಂದ ಬದುಕಲು ಸಹಾಯ ಮಾಡಬಹುದು. ಇವೆಲ್ಲವೂ ನಿಮಗೆ ಸಹಾಯ ಮಾಡುತ್ತದೆ. ಆದರೆ ನೀವು ಮಾಡಬೇಕಾದ ಒಂದು ಕೆಲಸ, ಈ ವಿಡಿಯೋ ಕೊನೆಯವರೆಗೂ ನೋಡಲೇಬೇಕು. ಏಕೆಂದರೆ ಅಂತಿಮವಾಗಿ ನಾನು ಹೇಳುವ ಒಂದು ಮಾರ್ಗ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಸ್ನೇಹಿತರೆ, ನೀವು ಮೊದಲನೇದಾಗಿ ನೋವನ್ನು ಕಡಿಮೆ ಮಾಡಲು ಮಾಡಬೇಕಾದ ಕೆಲಸ ನೋವನ್ನು ಒಪ್ಪಿಕೊಳ್ಳುವುದು. ಹೌದು ಸ್ನೇಹಿತರೆ, ನಾವು ನೋವಿನಿಂದ ದೂರ ಹೋಗಲು ಪ್ರಯತ್ನಿಸೋಣ, ಆದರೆ ಅದನ್ನು ನಿರಾಕರಿಸುವ ಬದಲು ಒಪ್ಪಿಕೊಳ್ಳಬೇಕು. ನಾನು ನೋವಿನಲ್ಲಿ ಇದ್ದೇನೆ, ಇದು ಸಹಜ ಎಂದು ಒಮ್ಮೆ ನಂಬಿ ನೋಡಿರಿ. ಇದರಿಂದ ನಿಮ್ಮ ದುಃಖ ಕಡಿಮೆಯಾಗದಿದ್ದರೂ ಸಹ ನಿಮ್ಮ ಮನಸ್ಸಿಗೆ ಒಂದು ಸಾಂತ್ವನ ಸಿಗುತ್ತದೆ. ಆ ಮೂಲಕ ನಿಮ್ಮ ನೋವನ್ನು ಕಡಿಮೆ ಮಾಡಲು ಮನಸ್ಸಿಗೆ ಬೇರೆ ಮಾರ್ಗ ಹುಡುಕಲು ಸಹಾಯ ಮಾಡುತ್ತದೆ. ಎರಡು, ಆಳವಾದ ಉಸಿರಾಟ ಮತ್ತು ಧ್ಯಾನ. ಸ್ನೇಹಿತರೆ, ನಮ್ಮ ಮನಸ್ಸಿಗೆ ನೋವಾದಾಗ ಆಳವಾದ ಉಸಿರಾಟ ಮತ್ತು ಧ್ಯಾನ ಒಂದು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಏಕೆಂದರೆ ನೋವು ಮನಸ್ಸನ್ನು ಗೊಂದಲಗೊಳಿಸುತ್ತದೆ, ಆದರೆ ಉಸಿರಾಟವು ಅದನ್ನು ಶಾಂತಗೊಳಿಸುತ್ತದೆ. ನಿಮಗೆ ಧ್ಯಾನದಲ್ಲಿ ಮನಸ್ಸು ಕೇಂದ್ರೀಕರಿಸಲು ಆಗದಿದ್ದರೆ ಮೊದಲು ಐದರಿಂದ ಹತ್ತು ನಿಮಿಷ ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರಾಡಿ. ಆರಂಭದಲ್ಲಿ ನಿಮ್ಮ ಮನಸ್ಸು ಗೊಂದಲದಲ್ಲಿರಬಹುದು. ನಂತರ ಕ್ರಮೇಣ ಮನಸ್ಸಿನ ಗೊಂದಲ ಕಡಿಮೆಯಾಗಿ ನಿಮ್ಮ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸುವಾಗ ನಿಮ್ಮ ದುಃಖ ನೋವುಗಳೆಲ್ಲ ದೂರವಾಗಿ ಮನಸ್ಸು ಹಗುರಗೊಳ್ಳುತ್ತದೆ. ಮೂರು, ನಿಮ್ಮ ನೋವನ್ನು ಕಡಿಮೆ ಮಾಡಲು ಪ್ರಕೃತಿಯೊಡನೆ ಕಾಲ ಕಳೆಯಿರಿ. ನಿಮ್ಮ ನೋವನ್ನು ನೀವು ನಿಯಂತ್ರಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ತಗ್ಗಿಸಲು ಸಹಜವಾದ ಸ್ಥಳವನ್ನು ಹುಡುಕಿ. ಪ್ರಕೃತಿಯ ಜೊತೆ ಕೆಲವು ನಿಮಿಷ ಕಾಲ ಕಳೆಯುವುದರಿಂದ ಅದರ ಶಾಂತ ಮತ್ತು ಆಹ್ಲಾದಕರ ವಾತಾವರಣವು ನಿಮ್ಮ ಮನಸ್ಸಿನ ನೋವನ್ನು ಕಡಿಮೆ ಮಾಡುತ್ತದೆ. ನಾಲ್ಕು, ಹೃದಯಪೂರ್ವಕವಾಗಿ ಮಾತಾಡಿ. ಸ್ನೇಹಿತರೆ, ನೋವನ್ನು ಮನಸ್ಸಿನಲ್ಲೇ ಇಟ್ಟು ಕೊರಗುವ ಬದಲು ಅದನ್ನು ನಿಮ್ಮ ನಂಬಿಗಸ್ತ ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಿ. ಏಕೆಂದರೆ ನೋವನ್ನು ಬೇರೆಯವರ ಜೊತೆ ಹಂಚಿಕೊಂಡಾಗ ಮಾತ್ರ ನಮ್ಮ ಮನಸ್ಸು ಹಗುರಗೊಳ್ಳುತ್ತದೆ. ಅವರ ಪ್ರೀತಿ ಮತ್ತು ಸಹಾಯ ನಮ್ಮ ನೋವನ್ನು ತಕ್ಷಣ ಕಡಿಮೆ ಮಾಡಬಹುದು. ಐದು, ನಾವು ದುಃಖದಲ್ಲಿರುವಾಗ ನಮ್ಮ ಭಾವನೆಗಳನ್ನು ಬೇರೆಯವರ ಜೊತೆ ಹಂಚಿಕೊಂಡರೆ ನೋವು ಕಡಿಮೆಯಾಗುತ್ತದೆ. ಆದರೆ ತಕ್ಷಣ ನಮ್ಮ ಜೊತೆ ನೋವು ಹಂಚಿಕೊಳ್ಳಲು ಯಾರೂ ಇಲ್ಲದಿದ್ದರೆ ಅದನ್ನು ನಾವೊಂದು ಪುಸ್ತಕ ಅಥವಾ ಡೈರಿಯಲ್ಲಿ ಬರೆಯುವ ಮೂಲಕ ಮನಸ್ಸು ಹಗುರಗೊಳಿಸಬಹುದು. ಆರು, ಶಾಂತಿಯುತ ಸಂಗೀತ ಕೇಳಿ. ಸಂಗೀತವೇ ಬದುಕಿನ ಔಷಧ. ಒಬ್ಬ ವ್ಯಕ್ತಿ ದುಃಖದಲ್ಲಿರುವಾಗ ಸೌಮ್ಯವಾದ ಮೆಲೋಡಿ ಹಾಡುಗಳು ಅವರ ಮನಸ್ಸನ್ನು ಹಿತಗೊಳಿಸುವ ಮುದ್ದಾದ ಆಲಿಂಗನದಂತೆ ಕಾರ್ಯನಿರ್ವಹಿಸುತ್ತದೆ. ಮಾತುಗಳ ಅಗತ್ಯವಿಲ್ಲದೆ ಸಾಂತ್ವನ ನೀಡುತ್ತದೆ. ಸ್ನೇಹಿತರೆ, ಸಂಗೀತದ ರಾಗ ಮತ್ತು ಲಯವು ಭಾವನೆಗಳೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸುತ್ತಾ ನೀವು ನಿಮ್ಮ ಅಳಲನ್ನು ವ್ಯಕ್ತಪಡಿಸಲು ಸಹಾಯ ಮಾಡುತ್ತದೆ. ಹಾಡಿನ ಸಾಹಿತ್ಯವು ನಮ್ಮ ಜೀವನಾನುಭವಗಳೊಂದಿಗೆ ಹೊಂದಿಕೆಯಾಗುವ ಕಾರಣ ನಾವು ಒಂಟಿಯಾಗಿಲ್ಲ ಎಂದು ಭಾಸವಾಗುತ್ತದೆ. ಸಂಗೀತವು ಡೊಪಮೈನ್ ಎಂಬ ಸುಖ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಇದರ ಮೂಲಕ ಸ್ವಾಭಾವಿಕವಾಗಿ ಒತ್ತಡವನ್ನು ಕಡಿಮೆ ಮಾಡುತ್ತಾ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಏಳು, ಸ್ನೇಹಿತರೆ, ನಿಮ್ಮ ನೋವನ್ನು ಕಡಿಮೆ ಮಾಡಲು ಮನಸ್ಸನ್ನು ಬೇರೆಡೆ ತೊಡಗಿಸಿಕೊಳ್ಳಿ. ನೋವು ಮರೆಯಲು ಹೊಸದನ್ನು ಕಲಿಯಿರಿ. ಚಿತ್ರಕಲೆ, ಬರವಣಿಗೆ, ನೃತ್ಯ ಅಥವಾ ನವೀನ ಹವ್ಯಾಸವನ್ನು ಕಲಿಯಿರಿ ಅಥವಾ ನಿಮಗೆ ಇಷ್ಟವಾದ ಕೆಲಸವನ್ನು ಮಾಡಿ. ಮನಸ್ಸು ಕೆಲಸದಲ್ಲಿ ನಿರತರಾದಾಗ ನೋವು ಕಡಿಮೆಯಾಗುತ್ತದೆ. ಎಂಟು, ಕೃತಜ್ಞತೆಯನ್ನು ಅಭ್ಯಾಸ ಮಾಡಿ. ಸ್ನೇಹಿತರೆ, ನಾವು ಯಾವಾಗಲೂ ತಪ್ಪುಗಳ ಬಗ್ಗೆ ಯೋಚಿಸುತ್ತೇವೆ, ಆದರೆ ಈಗಾಗಲೇ ನಮ್ಮ ಜೀವನದಲ್ಲಿರುವ ಸಂತೋಷದ ಕ್ಷಣಗಳನ್ನು ನಾವು ಗಮನಿಸುತ್ತೇವೆಯೇ? ಪ್ರತಿದಿನ ಕನಿಷ್ಠ ಮೂರು ಒಳ್ಳೆಯ ವಿಷಯಗಳನ್ನು ಬರೆಯಿರಿ. ಇದು ನಿಮ್ಮ ದೃಷ್ಟಿಕೋನವನ್ನು ಪಾಸಿಟಿವ್ ಆಗಿ ಪರಿವರ್ತಿಸುತ್ತದೆ. ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಮತ್ತು ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಥಿಂಕಿಂಗ್ ಅನ್ನು ಬೆಳೆಸಲು ನೆಗೆಟಿವ್ ಫೀಲಿಂಗ್, ಸೆಲ್ಫ್ ಡೌಟ್ ಮತ್ತು ಫೇಲ್ಯೂರ್ನಿಂದ ಹೊರಬಂದು ಸಂಪೂರ್ಣವಾಗಿ ಹೊಸ ಜೀವನವನ್ನು ಆರಂಭಿಸಲು ಐದು ಅತ್ಯುತ್ತಮವಾದ ಮಾರ್ಗವನ್ನು ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೇನೆ. ಅದನ್ನು ನೋಡಲು ಮರೆಯಬೇಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಟಾಪ್ ರೈಟ್ ಸೈಡ್ I ಬಟನ್ನಲ್ಲಿ ಲಭ್ಯವಿದೆ. ಈ ವಿಡಿಯೋ ಮುಗಿದ ನಂತರ ಅದನ್ನು ತಪ್ಪದೆ ವೀಕ್ಷಿಸಿ. ಒಂಬತ್ತು, ಸ್ನೇಹಿತರೆ, ಈಗ ನಮ್ಮ ಜೀವನದಲ್ಲಿ ಸೋಷಿಯಲ್ ಮೀಡಿಯಾ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಆದರೆ ಸೋಷಿಯಲ್ ಮೀಡಿಯಾ ಮತ್ತು ಆಘಾತಕಾರಿ ಸುದ್ದಿಗಳನ್ನು ತಪ್ಪಿಸಿ ನಿಮ್ಮ ನೋವನ್ನು ಮತ್ತಷ್ಟು ಹೆಚ್ಚಿಸುವಂತೆ ಮಾಡಬೇಡಿ. ಕೆಲವೊಮ್ಮೆ ಆನ್ಲೈನ್ ಜಗತ್ತು ನಿಮ್ಮ ನೋವನ್ನು ಹೆಚ್ಚು ತೀವ್ರಗೊಳಿಸಬಹುದು. ಸ್ವಲ್ಪ ವಿರಾಮ ನೀಡಿ, ನಿಮ್ಮ ಮನಸ್ಸಿಗೆ ಶಾಂತಿ ಸಿಗಬಹುದು. ಹತ್ತು, ನೀವು ಈಗಾಗಲೇ ಒಂಬತ್ತು ಶಕ್ತಿಯುತ ಮಾರ್ಗಗಳನ್ನು ನೋಡಿದ್ದೀರಿ. ಆದರೆ ಈ ಕೊನೆಯ ಮಾರ್ಗ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಇದು ಬಹುತೇಕ ಯಾರೂ ಹಂಚಿಕೊಳ್ಳುವುದಿಲ್ಲ. ಇದು ನನ್ನ ವೈಯಕ್ತಿಕ ಅನುಭವದಿಂದ ಹುಟ್ಟಿದ ಅಪರೂಪದ ಸೂತ್ರ. ನೋವಿನಿಂದ ತಕ್ಷಣ ಮುಕ್ತವಾಗಲು, ನಿಮ್ಮ ಜೀವನದಲ್ಲಿ ಶಾಂತಿ ತರಲು ನೀವು ಈ ಒಂದು ಕೆಲಸ ಮಾಡಬೇಕು. ಅದುವೇ ಯಾರಿಗಾದರೂ ಸಹಾಯ ಮಾಡಿ, ಅವರ ಜೀವನದಲ್ಲಿ ಸಂತಸದ ನಗುವನ್ನು ಹಂಚಿಕೊಳ್ಳಿ.
ನೀವು ಎಷ್ಟು ನೋವಿನಲ್ಲಿ ಇದ್ದರೂ ಯಾರಿಗಾದರೂ ಸಹಾಯ ಮಾಡಿದಾಗ ನಿಮ್ಮ ಮನಸ್ಸಿಗೆ ತಕ್ಷಣ ನೆಮ್ಮದಿ ಲಭಿಸುತ್ತದೆ. ನೋವಿನ ನಡುವೆಯೂ ನೀವು ಒಂದು ಒಳ್ಳೆಯ ಕೆಲಸ ಮಾಡಿದರೆ ಅದರಿಂದ ತಕ್ಷಣ ನಿಮ್ಮ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ. ನಾವು ನಮಗೆ ಮಾತ್ರ ಅಳುತ್ತಿದ್ದರೆ ನೋವು ಇನ್ನೂ ಹೆಚ್ಚುತ್ತದೆ. ಆದರೆ ನಾವು ಇತರರ ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡಿದರೆ ನಮ್ಮ ನೋವು ಮಾಯವಾಗುತ್ತದೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ನೋವು ಬರುವುದು ಸಹಜ, ಆದರೆ ನಾವು ಅದನ್ನು ಹೇಗೆ ಎದುರಿಸುತ್ತೇವೆ ಎಂಬುದರ ಮೇಲೆ ನಮ್ಮ ಜೀವನದ ಭವಿಷ್ಯ ನಿಲ್ಲುತ್ತದೆ. ಈ ಮಾತು ನಿಮ್ಮ ಮನಸ್ಸಿಗೆ ತಟ್ಟಿದರೆ ಈ ವಿಡಿಯೋವನ್ನು ಒಬ್ಬರಿಗೆ ಹಂಚಿಕೊಳ್ಳಿ. ಅವರ ನೋವನ್ನು ಕಡಿಮೆ ಮಾಡಲು ನಿಮ್ಮ ಈ ಒಂದು ಕೆಲಸ ಸಾಕು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನೀವು ಇದನ್ನು ಅನುಭವಿಸಿದ್ದೀರಾ? ಈ ವಿಡಿಯೋ ನಿಮಗೆ ಉಪಕಾರವಾಯಿತು ಎಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.